ಇವತ್ತು ನಾನು Harini Srikanth ಹಾಗೂ ಅಂಬುಜಾ ಅವರು ಫ್ಲೆಮಿಂಗೋ ಫಿಲ್ಮ್ ಅಕಾಡೆಮಿ ಅವರು ನಡೆಸ್ತಾ ಇರುವಂತಹ ಈ ಸೆಲೆಬ್ರಿಟಿ ಫೋಟೋ ಶೂಟ್ ಅಲ್ಲಿ ಭಾಗಿಯಾಗಿದ್ದೀವಿ. ನಿಮ್ಗೆ ಹೇಗನ್ಸ್ತು ಅಂಬುಜಾ ಅವರೇ?
ನನ್ಗೆ ಈ ಮಕ್ಕಳನ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಹಾಗೆ ನಿಮ್ಮನ್ನ ಬಹಳ ವರ್ಷಗಳಾದ ನಂತರ ನಾನು ನಿಮ್ಮನ್ನ ಭೇಟಿ ಮಾಡ್ತಿದ್ದೀನಿ, ಅದು ನನಗೆ ತುಂಬಾ ಖುಷಿ ಆಯ್ತು ಹರಿಣಿ.
ಅಂಡ್ ಮಕ್ಕಳ ಜೊತೆ ಈ ದಿನ ಸ್ಪೆಂಡ್ ಮಾಡೋದು ತುಂಬಾನೇ ಆ, ಖುಷಿ ಅಂತ ಅನ್ಸ್ತಾ ಇದೆ. So Flamingo Film Academy, all the very best and ಎಲ್ಲ ಒಳ್ಳೇದಾಗಿ. Thank you.
Flamingo film ಅಕಾಡೆಮಿಗೆ all the very best.
Hi ಎಲ್ರಿಗೂ ನಮಸ್ಕಾರ. ನಾನು ವರ್ಷ ಮಾತಾಡ್ತಾ ಇದ್ದೀನಿ. ನಾನಿವತ್ತು ಫ್ಲೆಮಿಂಗೋ ಅಕಾಡೆಮಿಯಲ್ಲಿ ಇದ್ದೀನಿ, ಮಾಡ್ಲಿಂಗ್, ಆಕ್ಟಿಂಗ್ ಹಾಗೆಯೇ ಫಿಲ್ಮ್ ಮೇಕಿಂಗ್ ಇನ್ಸ್ಟಿಟ್ಯೂಟ್. ಸೊ ಇವತ್ತು ನಾವು ಕ್ಯಾಲೆಂಡರ್ ಶೂಟ್ಗೆ ಅಂತ ಹೇಳಿ ಇಲ್ಲಿ ಬಂದಿದ್ವಿ. ಸೊ ಎರಡು ಕಾಸ್ಟ್ಯೂಮ್, ಮೇರಿ ಕ್ರಿಸ್ಮಸ್ ಹಾಗೆಯೇ ಕಲರ್ಫುಲ್ ಡೇಗೆ ಇವತ್ತು ಕ್ಯಾಲೆಂಡರ್ ಶೂಟ್ನ ಮಾಡಿದ್ವಿ. ತುಂಬಾನೇ ಬ್ಯೂಟಿಫುಲ್ ಆಗಿತ್ತು. Modelling, it was really fun at Flamingo Academy. So yes, thank you.
Hi ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಭಿಷೇಕ್. ನಾನಿವತ್ತು ಫ್ಲೆಮಿಂಗೋ ಅಕಾಡೆಮಿಯಲ್ಲಿದ್ದೀನಿ. ಸೊ ಇವತ್ತು ಕ್ಯಾಲೆಂಡರ್ ಶೂಟ್ ಇಟ್ಕೊಂಡಿದ್ರು, ತುಂಬ ಚೆನ್ನಾಗಿ ಶೂಟ್ಸ್ನ ಮಾಡಿದ್ರು. ನನಗೆ ಚಿಕ್ಕದ್ರಿಂದ ಒಂದು ಡ್ರೀಮ್ ಇತ್ತು, ನಾನು ಮಾಡೆಲ್ ಆಗಬೇಕು ಅನ್ನೋದು. ಸೊ ಅದು ನೆರವೇರಿದ್ದು ಫ್ಲೆಮಿಂಗೋ ಅಕಾಡೆಮಿಯಿಂದ. ಸೊ ಅದಕ್ಕೆ thank you.
ನಮಸ್ಕಾರ, ನನ್ನ ಹೆಸರು ಪೂಜಾ ಅಂತ. ನಾನು ದಾವಣಗೆರೆಯಿಂದ ಇಲ್ಲಿಗೆ ಬಂದಿರೋದು. ನನಗೆ ಫ್ಲೆಮಿಂಗೋ ಬಗ್ಗೆ ಹೊರಗಡೆ ಸ್ವಲ್ಪ ಕೆಟ್ಟ ಅಭಿಪ್ರಾಯನೇ ಇದ್ದಿದ್ದು, ಅಲ್ಲಿ ಹೋದ್ರೆ ಚೆನ್ನಾಗಿರಲ್ಲ, ಆ ಥರ ಈ ಥರ ಅಂತ. ಬಟ್ ನಾನು ಒಂದು ಹೋಪ್ ಇಟ್ಟು ಇಲ್ಲಿ ಬಂದು, ಇವಾಗ ನಾನು ಇಲ್ಲಿ ಬಂದು ನೋಡ್ತಿರೋದ್ಮೇಲೆ ಇವಾಗ ಗೊತ್ತಾಗ್ತಿದೆ, ಹೊರಗಡೆ ನೆಗೆಟಿವ್ ಇರುತ್ತೆ, ಪಾಸಿಟಿವ್ ಇರುತ್ತೆ. ಹಂಗಂತ ಹೇಳ್ಬಿಟ್ಟು ಹೊರಗಡೆ ಬರೀ ಅವ್ರು ನೆಗೆಟಿವ್ ಆಗಿ ಹೇಳಿರೋದೇ ನಾವು ತಗೋಬಾರ್ದು, ನಾವು ಹೋಗ್ಬಿಟ್ಟು ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಗೊತ್ತಾಯಿತು. ನನ್ಗೆ ಇವಾಗ ಇದರಿಂದ ಬೇರೆ ಬೇರೆ ಆಪರ್ಚುನಿಟಿ ಕೂಡ ಸಿಗ್ತಿದೆ. ಇವತ್ತು ಕ್ಯಾಲೆಂಡರ್ ಶೂಟಿಗೆ ಬಂದಿದ್ದೆ, ಅದು ಅಲ್ಲಿಂದ ಅವ್ರು ಹೇಳಿದ್ಕೆ ನೋಡೋಣ, ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಚೆನ್ನಾಗಾಯ್ತು ಎಲ್ಲ. Thank you.
Hi ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುದೀಪ್. ಈ ಫ್ಲೆಮಿಂಗೋ ಬಂದು ಒಂದು ಹಂತನೇ ಅಂತ ಹೇಳ್ಬೋದು. ಇಲ್ಲಿ ಬಂದು ಒಂದು ಚಾನ್ಸ್ ಸಿಕ್ಕಿದೆ, ಇದನ್ನು ಸದುಪಯೋಗ ಮಾಡ್ಕೊತೀನಿ. Okay, thank you.
Hi ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶರತ್ ಅಂತ. ನಾನು ತುಮಕೂರಿಂದ ಬಂದಿರೋದು. ನನಗೆ ಆ್ಯಕ್ಟರ್ಸ್ನ ನೋಡಬೇಕು, ಮಾತಾಡಿಸ್ಬೇಕು ಅಂತ ತುಂಬ ಡ್ರೀಮ್ ಇತ್ತು. ಆದರೆ ಫುಲ್ಫಿಲ್ ಆಗಿರಲಿಲ್ಲ. ಈ ಫ್ಲೆಮಿಂಗೋ ಅಕಾಡೆಮಿಯಿಂದ ಅದು ಫುಲ್ಫಿಲ್ ಆಯಿತು. ಇವತ್ತು ಕ್ಯಾಲೆಂಡರ್ ಶೂಟಿಂಗ್ ಬಂದಿದ್ದೀವಿ, ತುಂಬ ಚೆನ್ನಾಗಿ ನಡೀತು. Thank you.
Happy New Year!